Welcome back to my channel. ಬನ್ನಿ ಇವತ್ತಿನ ಹಿಡಿದ್ರೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಈಗ ನೋಡ್ರಿಪ್ಪ, ಒಂದು ಸ್ವಲ್ಪ ನಾಷ್ಟ ರೆಡಿ ಮಾಡ್ರಿ. ಬಾಂಡೆ ತಿಕ್ಕೊಂಬಂದೆ ರೀ. ನಮ್ಮ ಇಲ್ಲಿ ಉಳ್ಳಾಗಡ್ಡಿ ಅದು ಹೆಚ್ಚಿಟ್ಟಾಡ್ರಿ, ಹೆಚ್ಚಿಟ್ಟ. ಇದು ಸಬ್ಸ್ಕ್ರೈಬರ್ ಬರಾಕತ್ತಾರ ಇವತ್ತು ಬೆಳಗಾವದಾಗಿಂತಾರೆ, ಮಲ್ಲವ್ವ ಪೂಜಾರಿ ಮೇಡಮ್ ಅಂತ ಹೇಳಂದ್ರೆ ಅವ್ರು ಬರಾಕತ್ತಾರ. ಬಂದು ಹೋಗ್ಯಾರ ಈಗ ಎರಡು ಸಲ ಆಲ್ರೆಡಿ ಅವರು ಮೊದಲೆಲ್ಲ, ಈಗ ಮತ್ತೆ ಬರಾಕತ್ತಾರೆ. ಖುಷಿ ಆಕೈತಿ ಅವ್ರು ಬರೋದಿಲ್ಲ. ದರ್ಗಾ ಕಡೆ ಬಂದ್ರಂತ್ರಿ ಇವಾಗ. ಮೊದಲು ಅಲ್ಲಿ ಇನ್ನೂ ದೇಶಪಾಂಡೆ ನಗರ ಕಡೆ ಇದ್ರಂತೆ. ಬಂದಿವ್ರಿ ಅಂತಂದ್ರೆ ಬರ್ರಿ ಬರ್ರಿ ಅಂತಂದು ಹೇಳಿದಿರಿ. ಈಗ ಸ್ವಲ್ಪ ಪಟ ಪಟ ನಾಷ್ಟ ರೆಡಿ ಮಾಡ್ಕೊಂಬನ್ರಿ. ಅವಲಕ್ಕಿ ಮಾಡ್ತೀನಿ ರೀ ಒಂದಿಷ್ಟು. ಆರಿಪ ಸ್ವಲ್ಪ ಚಾ ಕಿಡಬ ಈ ಕಡೆ. ಯಾರ ಮನೆಗೆ ಬರ್ತಾರಂತ ಹೇಳಿದ್ರೆ ಫುಲ್ಲು ಖುಷಿ ರೀಪ ನಮಗಂತೂ. ಅದ್ರಾಗ ಅವ್ರಂತೂ ಎಷ್ಟು ಚಂದ ಮಾತಾಡ್ತಾರ ಅಂತ ಹೇಳಿದ್ರಿ, ಹಂಗೆ ಮಾತಾಡ್ತಾರೆ ಅವರು. ಅಲ್ಲೊಂದು ಏನ್ರ ಹಾಸ್ಬೇಕಾಯ್ತಾರಿಪ್ಪ. ಹ್ಞೂ ಅದಾರ ಇರ್ಲಿ ನಮ್ಮ ಅಲ್ಲೊಂದು ಏನ್ರ ಚಾಪಿ ಅದು ಹಾಕಿ ಬಂದು ಹೋಗಿದ್ರಲ್ಲ ರೀಪ ಮೊದಲ. ಬಂದ್ರ ನೋಡ್ರಿ ಆರಿಪ್ಪ ಅನ್ನಕತ್ತಾರ. ಬಂದು ಹೋದ್ರಿಪ್ಪ ಅವರು.
ಹ್ಞೂ ಬಂದು ಹೋದ್ರು ನೋಡುವ.
ಹ್ಞೂ ಈಗ ಎರಡು ಸಲ ಬಂದಿದ್ರಿ ವಿಡಿಯೋದೊಳಗೆ, ಮತ್ತೆ ಇನ್ನೊಂದು ಸಲ ಬರ್ತವ್ರಿ ಅವು ತಗೋತೇನ್ರಿ.
ಹೌದು.
ಈಗ ಬೇಡ ಅಂದ್ರೆ ಹೋಲ್ ಬಿಡ್ರಿ ಅಂತ ಅಂದ ಬಿಟ್ಟಮ್ಮ ನಾನು.
ಹಾಂ ಹಾಂ ಹೌದು.
ಇದು ಬಿಸ್ಕಿಟ್ ರೀ, ಹ್ಞೂ ಬಿಸ್ಕಿಟ್ ರೀ.
ಹಾಂ, ಬಿಸ್ಕಿಟ್ ಅನ್ ಬೇವ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕಡೆ ಅರ್ಶಿ ಆಗಮ್ಮ ಡ್ರೆಸ್ ತಗೋರಿ, ಬಳಿ ತಗೋರಿ, ಅದೆಲ್ಲ ತಗೋರಿ ಅಂತ ಹೇಳಂದು ದುಡ್ಡು ಕೊಟ್ಟು ಹೋಗ್ಯಾರಮ್ಮ.
ಹ್ಞೂ ಹಾಂ ಹೌದವ್ವ, ಚಲೋ ಆತು ಬಿಡವ್ವ, ಸಂತೋಷ ಆತು.
ಹಾಂ ರೀ. ಹ್ಞೂ ಫಂಕ್ಷನ್ ಐತಿ ತಗೋರಿಪ್ಪ, ಬೇಡ
ಹಾಂ
ಆಮೇಲೆ ತೊಗೊತೀನಿ.
ಆಮೇಲೆ ತಗೋಂತೀಯ.
ಹ್ಞೂ ತಗೋ.
ಹಾಂ ಇದು ಬೀಜ ಕೊಡಮ್ಮ ಅರ್ಶಿ. ಖುಷಿ ಆಯ್ತು ರೀ ಅವ್ರು ಬಂದದ್ದು.
ನಾಷ್ಟ ಮಾಡಿದ್ಯಾ?
ಹಾಂ ಹಾಂ ನಾಷ್ಟ ಮಾಡೋಣ ಈಗ, ನಾಷ್ಟ ಮಾಡ್ತೀವಿ ಈಗ.
ನಾಷ್ಟ ಮಾಡಿದ್ರೆ? ಹ್ಞೂ.
ನಾನು ಇಲ್ಲಿ ಮ್ಯಾಲೆ ಬಂದೆ ರೀ. ನಮ್ಮ ಮೇಡಮ್ ಅವರು ಫೋನ್ ಹಚ್ಚಿದ್ರಿ ನಿನ್ನೆ. ಬೇಜಾರಾಗಿ ಇದಕ್ಕೆ ಹೋಗಿ ಬಂದು ಬಿಸ್ಲಾಗ ಕೂತ್ಕೊಂಡು ಅದೆಲ್ಲ ವಿಡಿಯೋ ನೋಡ್ಯಾರಲ್ರಿ ಅವರು. ನೋಡಿ ಯಾಕೆ ಬೇಜಾರ ಮಾಡ್ಕೊಳಕತ್ತೀರಿ ಅಷ್ಟು ಬಿಸ್ಲಾಗ ಅದು ಎಲ್ಲ ಅಡ್ಡಾಡೋದು ನೋಡಿ ಅವರಿಗೆ ಭಾಳ ಬೇಜಾರು ನಮ್ಮ ಮೇಡಮ್ ಅವ್ರಿಗೆ. ನೀವೇನು ಟೆನ್ಷನ್ ತೊಗೋಬೇಡ್ರಿ, ನಾನು ಅದೀನಿ ಅಂತ ಹೇಳೀನಿ, ನಾವು ಅದೀವಿ, ನಾನು ಅದೀನಿ ಅಂತಂತಾರೆ ಅವರು. ನೀವು ಟೆನ್ಷನ್ ತೊಗೋಕೋಬೇಡ್ರಿ, ಮಕ್ಳು ನಮ್ಮವು ಅಂತ ಅಂದ್ಕೊಂಡು ನಾನು, ನೀವು ಯಾಕೆ ಇದು ಮಾಡ್ಕೊತೀರಿ, ಬೇಜಾರ ಯಾಕೆ ಮಾಡ್ಕೊಳಕತ್ತೀರಿ ಅಂದರೆ, ಬೇಜಾರು ಏನಿಲ್ಲ ರೀ ಮೇಡಮ್ಮ, ನಿಮ್ಮ ಜೋಡಿ ಮಾತಾಡ್ತೀನಲ್ರಿ, ಖುಷಿ ಆಗುತ್ತೆ ರೀ ನನಗೆ ಅಂತ ಹೇಳಿದೆ ನಾನು. ಚಂದ ಮಾತಾಡ್ತಾರಿಪ್ಪ ನಮ್ಮ ಮೇಡಮ್ ಅವ್ರು. ಮನಸ್ನಾಗ ಏನಾರ ನೋವು ಇತ್ತಂದ್ರೂ ಕೂಡ ಅದು ಹೊರಟು ಹೋಗ್ಬಿಡ್ತೈತ್ರಿ, ಹಂಗೆ ಮಾತಾಡ್ತಾರೆ ರೀ ಅವರು. ಖುಷಿ ಆಯ್ತು ಅವ್ರ ಜೋಡಿ ಮಾತಾಡಿ. ಮತ್ತು ಈಗ ಇದು ನಮ್ಮ ರೇಷ್ಮಾ ಅಪ್ಪ ಅಡುಗೆ ತೊಗೊಂಬರಾಕತ್ತಾರೆ ಈಗ ಮಧ್ಯಾಹ್ನ. ಹಾಗಾಗಿ ನಾನು ಅಡುಗೆ ಮಾಡಿಲ್ಲ ರೀ ಇವತ್ತು. ಮಾಡಬೇಡ್ರಿ ಅಂದ್ರೆ ಮತ್ತು ಅವ್ರು ತೊಗೊಂಬರ್ತಾರೆ, ಮತ್ತು ನಾವೇನು ಮಾಡ್ಬೇಕು ರೀ. ಅವಲಕ್ಕಿ ಅದಷ್ಟು ನಾಷ್ಟ ಮಾಡಿದ್ವಿ, ಅಡುಗೆ ತೊಗೊಂಬರ್ತೀನಿ ಅಂತಂದು ಹೇಳೋಗ್ಯಾರ ರೀ. ಈಗ ಅವ್ರು ಬರೋವರೆಗೂ ವೇಟ್ ಮಾಡೋದ್ರಿ. ಬಂದ್ರಿಪ್ಪ ನಮ್ಮ ಗುಂಡಮ್ಮರ. ಏ ಹಿರಮ್ಮ, ನಿನ್ ಮಿಸ್ ಮಾಡ್ಕೊಂಡಿದ್ವಿ. ಹಿರಮ್ಮಗ ಅಮ್ಮಗೂ ಕೂಡ ನಾವು.
ಆರಾಮಿದ್ರೆ ನಾನಿ?
ನಮ್ಮ ಅಪ್ಪ ಬಂದಾಡ್ರಿ, ದೊಡ್ಡ ಅಪ್ಪ ರೀ. ಆರಾಮಿದ್ರಿ ಅಪ್ಪ?
ಹ್ಞೂ, ಆರಾಮಿದ್ದೇನೆ.
ಸದ್ದಮ್ಮ ಮನೆಗಿದ್ನ?
ಏನ ಆಮಿ.
ಹ್ಞೂ
ಅಮ್ಮೂಟಿ.
ಕೆಲ್ಸಕ್ಕೆ ಹೋಗಿರ್ತಾರ. ಅಮ್ಮ ಉಪ್ಪರ್ ಚರ್ಗುಂಡ ಸುಲ್ತಾನ ಬೈ ಕಡೆ ಸೋನಾ ಆಮಿ ಬೇರೆಕೆದಾವು ಮೂರು. ಸೋಯಾವ ಸೋಯಾ. ಹ್ಮ್ ತಣ್ಣಗೈತಿ, ಜಳ ಆಗಂಗಿಲ್ಲ ನಮ್ಮ ಮನಿ. ಏ ನಿನ್ನ ಅಡಿಗೆ ಮಸ್ತ್ ಆಗಿತ್ತು ನಜ್ಮ, ಮಸ್ತ್ ಆಗಿತ್ತು. ಹ್ಮ್ ಟೇಸ್ಟ್ ಆಗಿತ್ತು. ಇಲ್ಲ ಇಲ್ಲ, ಅನ್ನಂತೂ ಮೆತ್ತಗ ಅಷ್ಟು ಚಲೋ ಆಗಿತ್ತು ನೋಡು. ಹ್ಮ್
ಜೈ ಹೆದ್ರಾತ ಅಡಿಗೆ ಮಾಡಕ ದಾದಿ ಕಡೆ ದಾದಿ ಮನೆಗೆ ಅಂದ್ರೆ ನಾವಲ್ಲಿ ಅಡಿಗೆ ಮಾಡಕಂತ ದಾದಿ ಉಪ್ಪು ಖಾರ ಬಾಳ ತಿನ್ನಲ್ಲ.
ತಿನ್ನಂಗಿಲ್ಲ ತಿನ್ನಂಗಿಲ್ಲ. ಖಾರ ಖಾರ ಸ್ವಲ್ಪ ಕಡಿಮೆ ಇರ್ಬೇಕು.
ಮಸಾಲೆನ ಹಾಕ್ಬಾರ್ದಂತಾರಲ್ಲ ಮೇ.
ಹ್ಮ್ ಏ ಇಲ್ಲ, ನಡೀತೈತಿ
ಅಲ್ಲನ ಹಾಕ್ಬಾರ್ದಂತ.
ಎಲ್ಲ ಬೆಳ್ಳುಳ್ಳಿ ನಡೀತೈತ್ರಿ, ಚಿಕನ್ ಮಸಾಲೆ ಚೀಟ್ ಹಾಕ್ಬಾರ್ದು.
ಹಾ ಹಾಕ್ಬಾರ್ದು.
ಚಿಕನ್ ಮಸಾಲೆ ಹಾಕಂಗಿಲ್ಲ.
ಚಿಕನ್ ಮಸಾಲ
ಅದನ್ನ ತಿನ್ನಂಗಿಲ್ವಾ ನಾನು. ಚಿಕನ್ ಮಸಾಲೆ ಪೌಡರ್ ಸಿಗ್ತೈತಲ್ಲ, ಅದನ್ನ ಹಾಕಿದ್ರೆ ಒಟ್ಟ ತಿನ್ನಂಗಿಲ್ಲ.
ತಿನ್ನಂಗಿಲ್ಲ.
ಸಾದಾ ಅಷ್ಟ. ಕೊತ್ತಂಬರಿ ಬೆಳ್ಳುಳ್ಳಿ ಎಲ್ಲ ಹಾಕ್ಲಿ, ಅದನ್ನ ಒಮ್ಮಿಕ್ಲೆ ಮಾರ್ಗೆ ವಾಸನೆ ಬಂದಂಗ ಆಗ್ಬಿಡ್ತೈತಿ.
ಯಾವಾಗ ಹಾಕಿ ಮಾಡಂಗಿಲ್ಲಲ್ಲ, ಅದು ಗೊತ್ತಾಗ್ಬಿಡತ್ತೆ ನಮ್ಗೆ ಹಾಕಿದ್ವಿ ಅಂದ್ರೆ.
ನೀವು ಹಾಕಂಗಿಲ್ಲ.
ಯಾವಾಗ ರೆಸಿಪೀಸ್ ಮಾಡಮ್ದಷ್ಟ ಇದು ಮಾಡಿರ್ತೀನಿ ನಾನು, ಯೂಸ್ ಮಾಡಿರ್ತೀನಿ ಅಂದ್ರೆ ಹಾಕಲ್ಲ ನಾವು.
ಗುಂಡು ಅಮರ್ ಗುಂಡು ದೇख दादी देख माय खलाती माय गुंडू कल कलंडी खाई मैं रात
ಹ್ಮ್ ಅದಕ್ಕೆ ತಿನ್ಸಾಕತಾನ.
ಗಪ್ಪರ್ ಮಾಮಿ ಇಷ್ಟರ ಮ್ಯಾಗ ಕಲಂಡಿ.
ಇಲ್ಲ, ಅವ್ರ ಮನ್ಯಾಗ ಆಕಿ ಒಬ್ಬಾಕಿ ಇದ.
ಹಾ ಮೆಂಬರ್ನಿಗೆ ಆಕಿ.
ನಮ್ಮ ಮಮ್ಮಿಗೆ ಮೂರ್ ಮಂದಿ ಅಲ್ಲ.
ಹಾ ನಾಲ್ಕು ಮಂದಿನ.
ಆಕರ್ ಮಗುಂಡ.
ಆಕಿ ಸಣ್ಣವರ ತೆಗೆದಾಟಿರ್ತೈತಿ ಆಕಿ.
ಹ್ಮ್ ಹ್ಮ್
ಅವ್ರಿಗೆ ಅಷ್ಟು ಜಗ್ಗ ಜೀವದಾಳ್ರಿ ಆಕಿ.
ನೋಡು.
ಹ್ಮ್ ಸಣ್ಣಕ್ಕಿದ್ದಾಗಿದ್ದ ಆಕಿನ ಕರ್ಕೊಂಡ್.
ಅದ್ಕೆ ತಬಿಡು.
रोटी मा तुला मत ना मा
ಕೊಡಲ್ಲ ಆಕಿ.
देख नहीं दे रे देख माने आ कर मा आ कर ले ले
ಹಾ ನಮ್ ಜೇರಾ ಬಾಳ್ ಮಿಸ್ ಮಾಡ್ಕೊಳಕ್ತಿದ್ರು ನೋಡಿಪ್ಪ ಬಂದ್ರು.
ಕೇಳಿದ್ರು.
ಏ ಜೇರಾ ಹಾಗ ನಜ್ಮಾಗ ನಜ್ಮಾ ಬಂದ್ ಹೋಗಿದ್ಲಲ್ಲ, ನಜ್ಮಾ ಜಾಸ್ತಿ ಇಲ್ಲ ನಸ್ರಿನಾಗ. ಹ್ಮ್ ಹೌದಾ, ಗೊತ್ತು ನಮಗ್ ಗೊತ್ತಿರತ್ತಿ ಈಗ. ಇಲ್ಲ ಇಲ್ಲ, ಬೇಲೆ ನೆನಸ್ತಾರ. ಹಾ ನೆನಸ್ತಾರ, ಅವ್ರಿಗೆ ಒಂದ್ ಖುಷಿ. ಅವ್ರು ಬೇರೆ ಯಾರೋ ಒಬ್ರು ಇರ್ತಾರ ಬಿಡು, ಹಂಗೇನಿಲ್ಲ, ನೆನಸಾರ ಜಾಸ್ತಿ ಜನ. ಹ್ಮ್
ನಮ್ಗ್ ಬರೋದಾಗಿಲ್ಲ ಪಾಪ, ಎಲ್ಲಾರು ಎಷ್ಟ್ ಇದನ್ ಮಾಡಾಕ.
ಹ್ಮ್ ಬಂದೇ ಇಲ್ಲ ಬಂದೇ ಇಲ್ಲ. ವಲೇಕುಮ್ ಅಸ್ಸಲಾಂ.
ಮೂರುವರೆ ನಾವು ಊಟ.
ಹ್ಮ್ ಮೂರುವರೆ ನೋಡ.
ನಾನಿ ನೋಡಲ್ಲ ಸಣ್ಣ ಊಟ ಕೊಬ್ಬರಿ ಹಾಕೊಂಡು ನಾನಿ.
ಅವ್ರಿಗೆ
ನಸನಪ್ಪ ಮುಖ ಸಣ್ಣದಾಗೈತಿ.
ಮೈ ಸೋಯಾ ಚಡ್ಕರ್ ಚು ಬೇಟಿಜಿ.
ಇಲ್ಲ, ಹೊಟ್ಟೆ ಹಸಿಲಿದ್ರ ಸಣ್ಣದಾಗೈತಿ ನೋಡು.
ಅಮ್ಮ ತಗೊಂಡ್ ಮತ್ ನಂದು ಅಂತ.
ಏ ಇರ್ಲಿ ಪಾಪ, ನಮ್ಮ ಅರ್ಷಿಗೆ ಅಡಿಗೆರ ಮಾಡ್ಕೊಂಡ್ ಬರೋದಾಗಿಲ್ಲ ನನಗ.
ಈಗ ಅಲ್ಲ ಮಾಡ್ಕೊಂಡ್ ಬಂದಿದ್ದ, ಮತ್ತೆ ಸ್ಪೆಷಲ್ ತಗೊಂಬರಕೈತ.
ಎಲ್ಲ ನಿಮ್ದ ನಾವು ಉಂಡುವಾಗ ಬಂದೇವಿ.
ಲೇ, ಅವ್ರ ಅವ್ಗ ಅಪ್ಪಗ್ ಬೈಯವಾಗ ಹುಷಾರಿರ್ಲೇ.
ನಾನು ನಿಮ್ಮ
ಯಾರಿಗೆ ಹೊಟ್ಟೆ ಸುತ್ತಿ ಕೈ ಎತ್ರಿ? ಎರಡು ಕೈ ತಗೊಂಡ್ ಭಾಳ ಹೊಟ್ಟೆ ಸುತ್ತಿ.
ಇಲ್ಲ ನೋಡಿ ಇಲ್ಲಿ.
ಆಕಿ ವಿಪರೀತ ಹೊಟ್ಟೆ ಹಸ್ತತಿ.
ಎಲ್ಲರಿಗೆ ಅರ್ಥ ಮಾಡ್ಕೊಂಡ್.
ಇಲ್ಲ, ಯಾರು ಜಾಸ್ತಿ ಕೇಳ್ತಾರ ಅವ್ರಿಗೆ ಆಗ್ತೈತಿ.
ಹ್ಮ್ ಅನ್ನ ಸ್ವಲ್ಪ ಕೊಡೋದು ಮತ್ತೆ ಇವತ್ತು ನಾಷ್ಟ ತಗೊಂಡಾರ ಇವ್ರು. ಮತ್ ಮತ್ ಮಕ್ಳಿಗೆ ಕೊಡ ಪಾಪ, ಅದು ಕೈ ಕಾಲು ಎತ್ತಾಕತೈತಿ. ಈಗ ನೋಡ್ರಿ, ಎಲ್ಲರಿಗೂ ಊಟ ಕೊಟ್ಟಿವ್ರಿ. ತಗೋರ್ವಾ, ಬೀಗರಿಗೆ ಅಡಿಕೆಯಲ್ಲಿ ಕೊಡ್ಲಿ ಅಂದ್ರೆ ಹೆಂಗ? ಊಟ ಕೊಟ್ಟ ಹಾ ಬೇಡವಾ, ಮೊದಲು ನಿಮ್ಗೆ ಕೊಡಿತವ. ಹ್ಮ್ ತಾಂಬೂಲ ಆರ್ಡರ್ ಮಾಡ್ಬೇಕು ಮತ್ತೆ. ತಾಂಬೂಲ ಅರ್ಧ ಬದ್ಲಿ ಮಾಡ್ಕೋಬೇಕಂತ ಮಾಡ್ಸಿದ್ರಿನ? ಏನು ಮಾ, ನಂಗೆ ಗೊತ್ತಿಲ್ಲ, ನಿಮ್ದು ನಿಮ್ಗ ಗೊತ್ತ. ನಮಾಜ್ ಇತ್ತಲ್ಲ ನಿನ್ನೆ.
ಜುಬ್ಬ ಗಿಬ್ಬ ಹಾಕೊಂಡ್ ನಾನು
ನಮಾಜ್ ಆಯ್ತು ಏನ್ ಅರ್ಷಿಯ ನೋಡಕ್ ಬಂದಿದ್ರೆ?
ನಮಾಜ್ ಬಂದಾರ ನಮಾಜ್ಗೆ. ಬಂದು ಊಟ ಮಾಡಿದಾರ. ನೀವು ಒಳಗೆ ಕುಂತಿದ್ರಿ ತೋರ್ಮ. ಇವ್ರ ಮನೆಯವ್ರು ನಮಾಜ್ಗೆ ಹೋದ್ರ ಅವ್ರು ಸೀದಾ.
ಏ, ಅವ್ರು ಬರೋದಿಲ್ಲ.
ಕುಂದ್ರ ಹೊಂಟ್ಬಿಟ್ಟಿನ ಆಗ್ಲಿ ನೀನ. ಮತ್ ನೀ ಹೋಗಲ್ಲ, ಮತ್ತೆ ಆಕಿನ ರೆಡಿ ಮಾಡಿದೇನ ಈಗ? ರೆಡಿ ಆಗೇ ಬಿಟ್ರೆ ಹ್ಮ್, ನಿಮ್ಮ ನಿಮ್ಮ ಸ್ವಲ್ಪ ಹೊತ್ತ ಕುಂದ್ರಂಗಿಲ್ಲ ಇನ್ ನೋಡು, ಅವಸರ ಇಟ್ಕೊಂಡ ಬಂದ್ಬಿಡ್ತಾರ.
ಬಿಸ್ನೆಸ್ ಮಾಡಾಕತ್ತೇವ್ ನಾವು.
ಹೌದು, ಮತ್ತೆ ಏನಂತಿದಿ? ಅಲ್ಲೇ ಆತವ್ರ ಬಾಜು ನಿನ್ ಮಗಳ ಬೇಕು ಕರ್ಕೊಂಡ್ ಮಾಡ್ಕೊ ಎಲ್ಲ ನೀನ್ ಅಂತ ಹೇಳ್ತಿದ್ದಿ.
ಏನ?
ಏನ್ರಿ ಇತ್ತಂದ್ರ ಅಲ್ಲೇ ಹೋಗ, ಅಲ್ಲೇ ಬಾ, ಆ ಮಗಳ ಮನಿಗೆ ಹೋಗ, ಆ ಮಗಳ ಮನಿಗಿಂತ ಬಾ ಅಂತಂದ.
ಮುಂಚೆ ಮಿಷನ್ ತಂದ ಮೇಲೆ ಬಂದಿ ನೀನ?
ಮಿಷನ್ ತಂದ್ಮೇಲೆ ಎಷ್ಟು ಸಲ ಬಂದಿಲ್ಲ. ಹಾ, ವಿಡಿಯೋನ ಸಾಕ್ಷಿ ಅದಾವು.
ನಮ್ಮ ಮನೆಗೆ ಯಾವಾಗ ಬಿರಿಯಾನಿ ಡಬ್ರಿ ಕೊಟ್ಟರೆ ಅವಾಗ ನಮ್ಮ ಚಾಚಿ ಬಂದ ಅಂತೇನೆ.
ಹೌದನ? ಕುಂದ್ರ ಹಂಗಾರ ಈಗ ನೈಟ್ ಮಾಡೇ ಬಿಡಣ.
ಹೌದ್ ಮತ್ತೆ.
ಹುಡುಗಿದ್ರಿ ದೊಡ್ಡ
ಹದ್ಯಾ
ದಾವತ್ ರೆಡಿ ಇದು ಹಾಕತ್ತನ. ಬರ್ರಿ ಹಂಗಾರ, ನಾ ಬೆಳಗ್ಗೆ ಜಲ್ದಿ ಬಂದ್ಬಿಡ್ರಿ. ಹ್ಮ್
ನಮ್ಮ ದಾವತ್ ಇನ್ನೂ ಬಂದಿಲ್ವಾ?
ಹಂಗ್ಯಾಕ್ ಮಾಡ್ತೀರಿ? ಹಂಗ್ಯಾಕ್ ಮಾಡ್ತೀರಿ?
ಹೌದಿಲ್ರಿ, ನಮ್ಮ ಬಡಿ ಮಗನು
ನೋಡ, ಹೇಳ ಜೀರ ನೀನ.
ಬರ್ತಿ.
ಆಪ ಸೀರೆ ನಿಮ್ದು ಅಂತದ ಐತಲ್ಲ ಸೇಮ್. ಆ ಸೀರೆ ತಗೊಂಬಂದ್ ತಗೊಂಡ್ ಎಲ್ಲಾರು ಹಂಗ ಅನ್ನಕತ್ತಾರ. ಆರಿಫ ಅಂತ, ಅಯ್ಯೋ ಬಡಿ ಮಂದಿ ಇಂತದ, ಬಡಿ ಮಂದಿ ಇಂತದ ಐತಿ ಅಂತಂದ. ಹ್ಮ್
ಅದ್ರಾಗ ರೇಟ್ ಜಂಪ್ ಇದ್ದು.
ಜಂಪ್ ಇದ್ವನ್ರಿ? ಎಷ್ಟು ಕೊಟ್ಟಿದ್ರಿ ನೀವು? ಇದ್ವನ್ರಿ? ಅಯ್ಯೋ, ಈಗ ಅದು ಹದಿನೆಂಟು ನೂರು ರೂಪಾಯಿ.
ಈಗ
ಹ್ಞೂ.
ಚಲೋ ಐತ್ ನೋಡ್ರಿ, ಮಸ್ತ್.
ಹ್ಞೂ, ಚೆನ್ನಾಗೈತಲ್ಲ ಅದು? ನಿಮ್ಮ ಪುಪ್ಪಗೆ ಹೆಂಗೆ ಆಕತಿ?
ಉಪ್ಪು ಮಸ್ತ್ ಆಕತಿ.
ಹ್ಞೂ, ಪುಪ್ಪ ನೋಡೋದು.
ನಿನ್ನ ಅಮ್ಮ ನೋಡಕ ಇದ್ರೆ ಕರೆಂಟ್ ಇದ್ದಿಲ್ವ? ಕರೆಂಟ್ ಹೋಗಿತ್ತು.
ಯಾರಿಗೆ?
ಆಕಿಗೆ.
ನಿನ್ ಕಡೆ ಕಲರ್ ಇಲ್ಲ ಇಂತದ.
ಇದೈತಿ, ಬೇರೆ ಐತಿ, ಹೇಳೋದಿಲ್ಲ ಅಪ್ಪ. ನೋಡಿದ್ರಿಲ್ಲ ನೀವು? ನೋಡಿದ್ರಿಲ್ಲ ಅದನ್ನ? ಹ್ಮ್ ಪಿಂಕ್ ಐತಿ ಇದು, ರಾಣಿ ಪಿಂಕ್ ಏನಂತಾರ ಹಂಗೈತಿ ಇದು. ಅವನ್ನ ಇಲ್ಲೇ ಇಡ್ಬೇ ಅವನ್ನ, ಅವ್ರು ಇಲ್ಲೇ ಇಡ ಅವನ್ನ. ಚಾ ಐತಿಲ್ಲ ನಜ್ಮಾ ಅದು? ಹೌದಿಲ್ಲ, ಎಲ್ಲಾರು ಅದನ್ನ ಪಾಸ್ ಮಾಡ್ಯಾರ. ನೀವೇ ಮೇಡಮ್ ಬರ್ದದ್ದು. ಹ್ಞೂ, ಅವ್ರು ಕೊಡ್ಸಿದ್ದು. ಹಸಿರು ಸೆರಗು ಐತಿ, ಹಸಿರು ದಡಿ. ಹ್ಞೂ, ಮತ್ತು ಎಣ್ಣೆ ಕೈಲ ಪಣ್ಣಿ ಕೈಲಿ ಮುಡ್ತೀವಲ್ಲ.
ಅಲ್ಲ ಅಲ್ಲ, ಅವ್ರದ್ದೇ ಇದ್ರದ್ದು.
ಹ್ಞೂ.
ಅವ್ರದ್ದು ಕಲಿ ಬಂದಿದ್ದದು.
ನೈಸ್ ಐತಲ್ರಿ.
ಇವ್ರಿಗೆ भाभी देता सदा मैं उनको बोलना.
ಅದಕ್ಕೂ ಹದಿನೆಂಟು ನೂರು ರೂಪಾಯಿ ಅಮ್ಮ ಆ ಸೀರೆಗೆ. ಹ್ಞೂ, ಹದಿನೆಂಟು ನೂರಪ್ಪ ಅದಕ್ಕೂ. ಏನು ದುಬಾರಿ ಅದೊಂದು ಸಸ್ತ ಆತ ಆ ನಜ್ಮಾ?
ನಿಂದ ಬರೇ ನೀನು ರೆಡಿ ಆಗೋಣ ಮಾಡ.
ಮತ್ತೇನ್ ಮಾಡ್ತಿದ್ದಿ?
ಅರಿಗರ ಮಸ್ತ್ ಗೊಂಬೆ ಆಗ.
ನೋಡ್ರಿ, ನಿನ್ನೆ ಮುಗ್ದಿತ್ರಿ ಟ್ರಾಫಿಕ್. ಮತ್ತೆ ಇವಾಗ ನಮ್ಮ ಅಪ್ಪ ಮೊಸರು ಹಚ್ಕಂದ್ರಿ, ಮತ್ ನಜ್ಮಾರಿ ಅವ್ರ ಅಮ್ಮನ್ ಜೋಡಿ.
ಚಲೋ ಐತೆ ನೋಡ್ರಿ.
ಹ್ಮ್ ಹ್ಮ್ ಉಪ್ಪು ಕೊಡ್ಸಿದ್ದು ಮದ.
ಉಪ್ಪುದಿಲ್ಲ ಈಗ. ಅರಿಗೆ ಚಲೋ ಐತೆ.
ಮಸ್ತ್ ಐತಿ, ಮೊಜ್ಜೆ ಐತಿ ಸೀರದ. ಹ್ಮ್ ವಜ್ಜೆ ಐತಿ.
ಕಲರ್ ಐತಿ.
ಇಲ್ಲ ಇಲ್ಲ, ಕಲರ್ ಇಲ್ಲ, ಅಂತ ಕಲರ್ ಇಲ್ಲ. ಹಾ, ಹೌದಮ್ಮ, ಕಲರ್ ಚೆನ್ನಾಗಿ.
ಕುಂದನ್ ಕಾಯಿ.
फुल ग्रैंड है वो भी.
ಕುಂದನ್ ಬಂತ್ ಮಾತ್ರ. ಎಲ್ಲ ಅವು ಹಾಫ್ ಪ್ಲೇಟ್ ಹಾಫ್ ಪ್ಲೇಟ್ ಅಂತಾರ ಇವ. ಹೆಂಗೇನ ಹೆಂಗ್ ಹೇಳ್ಬೇಕು ಅವು ಎಲ್ಲ.
फट हो गया वो नेट का.
ಚಂದವ.
ಉಪ್ಪನ್ ಮಸ್ತ್ ಐತೆ ನೋಡಿ. ಇದು
ಚಂದಲ್ಲ.
ಅದಾಗ ನನಗೆ ಮನ್ಸಿಗೆ ಬಂದಿರ.
ಇದಲ್ಲ.
ಕೆಳಗಿಂದ. ಹಾ, ಹಿರಮ್ಮ, ಓಯ್ ಹಿರಾಮ್, ಹಿರಾಮ್ ಪಾತೀಮ್. ಹ್ಮ್ ಫೋನ್ ಒಳಗ ಕುತ್ಕೊಂಡ್ಲಕ್ಕಿ. ಚಾ ಪಿ ಅಮ್ಮ, ಚಾ. ಹ್ಞೂ ಹಾಂ ಹ್ಞೂ ಹಬ್ಬ ಇದಕ್ಕಂದ್ರ ಹೆಂಗ್ ನೋಡ್ತಾಳ. ಚಾ ಆರಿಪ ಚಾ ಮಾಡ್ಯಾಡ್ರಿ, ಚಾ ಕುಡಿಯತ್ತೀವಿ. ಚಲೋ ಅದಾವ ಅವು, ಚಲೋ ಅದಾವ. ಅಂಗಿ ತುಂಬ ಎ ಬಿ ಸಿ ಡಿ.
ಈಗ ಇದು ಐತಿ ಇದು.
ಟ್ರೆಂಡ್ ಐತನ?
अच्छा लग बस पे.
ಕೊಡ್ಸ ಮಟ ಬಿಡ್ಲಿಲ್ಲ ಇವಾಗ. ರಂಜಾನ್ ಐತ್ ಬಿಡಪ್ಪ ಅಂದ್ರೆ ರಂಜಾನಕ್ಕೆ ಅದ ಆಕೈತಿ, ಈಗ ಅದ ಆಕೈತಿ ಬಿಡುವ, ನಂಗೆ ಈಗ ಕೊಡ್ಸ್ಬಿಡ ಅಂದ. ಹ್ಞೂ, ಕೇಳ್ಬೇಕಂದ್ರ ಅವಂಗ ಕೇಳ್ಬೇಕಂದ್ರ ಹೇಳೇನೇ ಇಲ್ಲ ನೋಡು. ಮತ್ತೆ ನಾನತ್ತ ನೀವು ಕೊಡ್ಸಿದ್ದಿಲ್ವ?
ರಂಜಾನಕ್ಕೆ ಇಂತ ಹಳೆ ಊರ್ ಬಿ ರಮಾಜ್ ಬಿಡಿಲ್ಲ.
ಹೌದನ? ಹ್ಮ್. ಅಲ್ಲ, ಈಗ ಒಮ್ಮೆ ಹುಡ್ತಾನಲ್ಲ, ಅದಕ್ಕೆ ಹಳೆ ಅಂತ ಆಡ್ರಿಕಿ.
ಸಂಡೆ ಹುಟ್ಲಂದ್ರ ಹಳೆ.
ಹ್ಞೂ ಅದನ್ನ ಹೇಳ್ತಾ ನಾನು ನಿಮ್ಮ ಇವ್ರು ನಿಮ್ಮ ಚಾಚಿನಂದ್ರ ಲೆಗಲ್ ಬರೇನಂದ್ರ ಅವ ಮುಟ್ಟದ ದರ್ಬಿ ಉಡಂಗಿಲ್ಲ, ಅದಕ್ಕೆ ಕೊಟ್ಟು ಕಸಾಕದಂತ ತಗೋ ಅಂತಂದ
ಮತ್ತೆ ಹೆಂಗ್ ಉಟ್ಕೊಬಲ್ಲ?
ಮನ್ ಸೀರೆ ತರಕ್ ಹೋಗಿದ್ರಿ.
ಅಂದ್ರ. ಏನಂತಾನ ಈಗ ಹುಟ್ಟದ್ದು ನೋಡಿ, ಈಗ ಇದು ಫಂಕ್ಷನ್ ತೊಗೊಂಬಂದು ಮತ್ತೆ ಉಡಂಗಿಲ್ಲ ಅಂತಂದು ಅವ್ರು ಅಂತಾರ. ಇವೇನಂತಾನ, ಹ್ಞೂ ಚಾಚಾ ನೀ ಸೋಮವಾರ ದಿನ ಬಂದ್ಬಿಡು ಅಂತಂದ್ರೆ ಅರ್ಬಿ ತೊಗೊಂಡು ಹೋಗಕ್ಕಂತ, ಆಯ್ತಾರ ದಿನ ಒಂದು ಉಟ್ಕೊಂತೀನಿ, ಸೋಮವಾರ ದಿನ ತೊಗೊಂಡು ಹೋಗ್ಬಿಡು ಅಂತ ಅಂತ. ಹೋಗಿ ಬರ್ತಿರ್ವಾ ನಜ್ಮಾ?
ಹ್ಞೂ ರೀ, ಬರ್ತೈತೆ ತಗೋರಿ.
ನಾಳೆ ಜಲ್ದಿ ಬರ್ರಿ ಹಂಗಾದ್ರೆ. ಹಾಂ ಹ್ಞೂ ತರಕಾರಿ ಹೆಂಗೆ ನಾಳೆ?
ನಾಳೆ ಹೋಗ್ಬರ್ರಿ.
ಹಾಂ ಲೇಟ್ ಆಗತ್ತಾ? ನಿಮ್ಮ ಮನೆಯವ್ರಿಗೆಲ್ಲ ಕಳ್ಸ ಮಟ್ಟ ಮತ್ತೆ ಲೇಟ್ ಆಗ್ಬಿಡ್ತೈತಿ ಅವರು.
ಹ್ಞೂ, ಎಂಟು ಗಂಟೆ ಅಂದ್ರೆ ಹೋಗಿ ಹೋಗಿರ್ಬೇಕು ನೀವು, ಅಂದ್ರೆ ಸಿಗ್ತೈತಪ್ಪ.
ಹ್ಞೂ ಹ್ಞೂ ಆಯ್ತು ಆಯ್ತು, ಹೋಗಿ ಬರ್ತಾವ ಹಂಗಾದ್ರೆ. ಹಾಂ
ಹ್ಞೂ
ಹೋದ್ರಿ ನಮ್ಮ ನಜ್ಮಾರ್ರಿ. ನಾವು ಹೋಗಿ ಮೀನು ಇಟ್ಟು ಬಂದೀವಿ ರೀ. ಇಟ್ಟು ಬಂದು ಈಗ ಇಲ್ಲೇ ಹೋಲ್ಸೇಲ್ ಅಂಗಡಿಗೆ ಹೋಗಿ ನಮ್ಮ ಸುಲ್ತಾನ ಆಸಿಫ್ ಅದ ಅದಾರ ರೀ, ಹಾಗಾಗಿ ರೇಷನ್ ತೊಗೊಂಬಂದ್ಬಿಡ್ತೀನಿ. ಹೋಗಿ ಬರ್ಲಾರಿಪ್ಪ ನಾನು ಬಾಂಡೆ ಅದೆಲ್ಲ ಮಾಡ್ಕೊರಿ ಮನೆ ಕೆಲಸ.
हम्म वो चिकन
ಹೋಲ್ಸೇಲ್ ಅಂಗಡಿಗೆ ಹೋಗಿದ್ರಿಪ್ಪ, ಫುಲ್ ಗದ್ದಲ ಅಂದ್ರೆ ಗದ್ದಲ ತುಂಬಿತ್ತು. ಅದಕ್ಕೆ ಆಮೇಲೆ ಹೋದ್ರಾತಂತಂದು ವಾಪಸ್ ಬಂದು ಇವಾಗ ನೈಟ್ ಅಡುಗೆ ಮಾಡಂಗಿಲ್ಲ ರೀ. ನಮ್ಮ ಸುಮ್ಮನವರು ಅಡುಗೆ ತೊಗೊಂಬರಕತ್ತಾರ ಈಗ ನೈಟ್ ರೀ, ಹಾಗಾಗಿ ನೈಟಿನ ಅಡುಗಿಲ್ಲ. ಇನ್ನೊಂದು ಸ್ವಲ್ಪ ಮೀನು ಬೇಕಂತ್ರಿ ಅಮ್ಮಗೆ, ಮೀನು ಅದಾವ ಒಂದಿಷ್ಟು ತೊಗೊಂಡು ಹೋಗಿ ಕೊಟ್ಟು ಬಂದ್ರೆ ಆಯ್ತು ರೀ. ಇವಾಗ ನೋಡ್ರಿ ರೇಷನ್ ತೊಗೊಂಡು ಬರಾಕತ್ತೀವಿ ನಾವು ಒಂದೊಂದೊಂದು ಹೋಗಿ. ಸುಲ್ತಾನ್ ಇದ್ದ ಎಷ್ಟು ಅದಾನ ರೀ ಪಾಪ. ಹಾಂ ಹಾಂ ರೀ ಐತ್ರಿ ಇನ್ನು ಮತ್ತೆ ಹೋಗಕತ್ತೀರಿ. ಹ್ಞೂ ಬಂದ್ರವಾ? ಅಪ್ಪನ ಬಂದ್ಬಿಟ್ರ?
ಹ್ಞೂ, ಬಂದ್ರಿಪ್ಪ. ಸುಮನ್ ಬಿಡ್ಲಿಲ್ರಿಪ್ಪ.
ಚಲೋ ಆಯ್ತು ಬಿಡ್ರಿ, ಚಲೋ ಆತ್ರಿ.
ನೋಡ್ರಿ, ನೀವು ಮುಂದಿರ್ಬೇಕಂತ ಹೇಳಿ ನಾನು ಮುಂದೆ
ಹಾಂ ಮತ್ತೆ
ಒಗ್ಗರಣೆ ಅನ್ನ ಮುಂದಿರ್ಬೇಕ, ಒಗ್ಗರಣೆ ಅನ್ನ
ಮಟನ್ ಮಟನ್ ಹಿಂದೆ ಬರೋಕನ, ಒಗ್ಗರಣೆ ಮುಂದಿರ್ಬೇಕು ನೋಡ್ರಿ.
ಆಮೇಲೆ ನೋಡು ಒಗ್ಗರಣೆ ನಾವು ಏ
ಅಲ್ರಿ, ಬರೇ ಒಗ್ಗರಣೆ ಅನ್ನ ಅಂತಾರ್ರಿ, ಬರೇ ಒಗ್ಗರಣೆ ಅನ್ನ, ಒಗ್ಗರಣೆ ದಾವ್ ಚಲೋ ಅಂತ.
ಒಗ್ಗರಣೆ ಇವತ್ತಿದ್ದ ನಮ್ಮ ಪಪ್ಪು ತಮ್ಮನ್ನ
ತಮನರಿಗೆ ಭಯ ಐತ್ರಿ.
ಭಯ ಐತೇನ್ರಿ ಈಗ?
ಹಾ, ಅದಕ್ಕೆ ಬಂದಾಳ್ರಿ
ಇದನ್ನ ಹಾಕೊಂಡು ಸ್ಕಾರ್ಪ್ ಹಾಕೊಂಡ್ರಿ
ಹ್ಮ್
ಬಂದಾಳ ನಿಮ್ಮ ಅಲ್ಲಿ ಒಳಗದ.
ಅವರಾಕ್ ಬಂದ ಒಳಗದಾಳ ಅಲ್ಲಿ. ಅವು ನಾವು ಚಾಪಿ ಹಾಕೈದ್ರಿಪ್ಪ, ಒಂದಿಷ್ಟು ಉಳಿದ್ರಿ ಚಾಪಿ. ನಮ್ಮವ್ವ ಏನು ಸಡ್ಲನ್ ಬಿಡೋಲ್ಲ ನಮ್ಗೆ. ಆ ಚಾಪಿ ತೊಳ್ದು ಹಾಕ್ಬೇಕು, ಚಾಪಿ ತೊಳ್ದು ಹಾಕ್ಬೇಕು, ತೊಳಿವಲ್ರಿ ತೊಳಿವಲ್ರಿ ಅಂತಂದು.
ಹ್ಮ್ ಹೌದ್ರಿ, ಮತ್ತ ಎಲ್ಲಾ ಮಡಿ
ಹ್ಞೂ ರೀಪ,
ಆಳಂದ್ರ ಎಲ್ಲ ಮಡಿ ಹಾಕ್ಬೇಕು.
ಎಲ್ಲಾ ಮಡಿ ಮಡಿ ಆಗ್ಬೇಕು.
ಬೇಕತ್ಲ ಅದಕ್ಕೆ ತೊಗೊಂಡೋಗಿ ತೊಳ್ಯಾಕತ್ತಿದ್ವಿ ನೋಡ್ರಿ ಅವನ್ನ. ಆರಿಪ್ಪ ಬಿಟ್ಟು ಬಂದೀನಿ ನಾನೀಗ. ಇಲ್ಲಿ ನೋಡ್ರಿಪ್ಪ ನಮ್ಮ ಸಹನ ಬಂದಾಳ್ರಿ. ನಮ್ಮ ಸಹನ ಬಂದು ಅಷ್ಟ ಬೇಕಾಗಿತ್ತು ನಮಗೂ. ಮೆಹಂದಿ ರೀ, ಮೆಹಂದಿ ಹಚ್ಚಕತ್ತಾಳ್ರಿ ಅರ್ಶಿನ ಕೈಗೆ. ಮಸ್ತ್ ಹಚ್ತಾಳ್ರಿ ಈಕಿ ಡಿಸೈನ್ ಖರೇನಾ.
ಏನ್ ಮಸ್ತ್ ಏನ್
ಈಗ ಅಂಗಡಿ ಬಂದಿರಿ ನಾವು ಸಾಮಾನು ತೊಗೊಂಡು ಹೋಗಕ.
ಕಲ್ ಇನ್ಕೆ ಅಮ್ಮ ಚಿಂಬಿಲ್ ಕರ್ಲೇಕ್ ಮಚ್ಚಿದವಲೇಕಿ.
ನಮ್ಮವ್ರಿ ಏನದ್ ಬಿಟ್ಟು ಹೊತ್ಕೊಂಡ್ ಬಂದ್ಬಿಟ್ಟ.
ಬೇಸ್ ಮಾಡ್ರಿ ಬಿಡ, ಬಂದ್ ಬಿಗ್ರಿಗೆಲ್ಲ ಕೆಲ್ಸ ಹಚ್ಚಾರ ನೀವು.
ಮತ್ತೆ ಏನು ಮಾಡ್ತೀರಿ ಬಿಡ್ರಿ.
ಮೊದಲ ಕುಂದ್ರಲ್ರಿ ಅವ್ರ.
ಹಾಂ ಹಾಂ ಕುಂದ್ರಂಗಿಲ್ಲ ಈಕಿ. ನಮ್ದಂತ್ರ ಅಡಿಗೆ ಮಾಡೋದು ಒಂದು ವಾರ ಆತರ್ಮ ಈಗ ಅಡಿಗೆ ಮಾಡಾರ್ದನ.
ಒಂದ್ ವಾರ ಆತ್ ನೋಡು.
ಈಗ ಸುಮ್ಮನೆ ಅಡಿಗೆ ಇದು
ಹ್ಮ್.
ಲಡ್ಡು.
हाँ.
ಹ್ಞೂ
ಛೇ.
ಸ್ಪೆಷಲ್ ಮಾಡ್ಕೊಂಬಂದಾಳ್ರಿ ಸುಮನ್ ಈ ಸಲ ಅವ. ಸ್ಪೆಷಲ್ ಆಯ್ತು ಸುಮನ್ ಅಂದ್ರೆ.
ಏನ್ ಸ್ಪೆಷಲ್ ಅದ?
ಫಿರ್ನಿ ಮಾಡ್ಕೊಂಬಂದಾಳ್ರಿ.
ಮಾಮೂಲ್ ನೋಡಲ್ಲಿ.
ಇದು ಚಿಕನ್ ನೀವು ನೋಡಲ್ಲ ಅಂದ್ರಲ್ರಿ.
ಮಸ್ತ್ ಆಗೈತಿ.
ಹಾ, ದಾಲ್ಚ. ದಾಲ್ಚ ಮಾಡ. ಇದು ಜಿಗಿರಿ ಪಲ್ಯ ಐತ್ರಿ.
ಹಾ.
ಹಾ, ಜಿಗಿರಿ.
ಏ, ಬಿರ್ನಿ ಐತ್ರಿ ಇಲ್ಲಿ ದೊಡ್ಡ.
ಏ, ಫಿರ್ನಿ ದೊಡ್ಡ ಡಬ್ಬಿನಾಗ ಐತೇನ್ರಿ?
ಅದ್ರ ಚಿಕನ್ ಸಾರು ತೊಗೊಂಬರ್ಬಾರ್ದೇನು ಮಾಮಿ?
ಇದು ಚಿಕನ್ ಸಾರ್ ತರ್ಬೇಕಂತ.
ಅದ್ರಾಗ ಸ್ವೀಟ್ ತಗೊಂಬಂದಿನಪ್ಪ.
ಓ, ಫಿರ್ನಿ ಇಲ್ಲ ಐತಮ್ಮ, ಫಿರ್ನಿ ಇಲ್ಲ ಐತ ನೋಡಿ. ರವದ್ದು ಅದಿಲ್ಲ.
ಇದ್ರದ ಹ್ಮ್, ಇಡ್ಲಿ ರವದ್ದ.
ಇಡ್ಲಿ ರವದ್ದು.
ನೆನೆ ಹಾಕಿ.
ಮಸ್ತ್ ಆಕತಿ ಅದು.
ಹಾ ಹಾ.
ಫಿರ್ನಿ ಬಾ.
ಐ ತಗೋರಿ, ಐ ತಗೋರಿ, ಎಲ್ಲಾರು ಕೊಡ್ತಾರೆ.
ಮಸ್ತ್ ಐತಿ.
ಮಾಮು ಕೊಡ್ದ ಈಗ ಹೆಂಗಾಗೈತಿ?
ಹ್ಮ್, ನೋಡಿದ್ರೆ ಚಂದ.
ಹ್ಮ್. ಅಯ್ಯ, ಮಾಮು ನಗಾತದೆ ಐ.
ಬೇಕಂದ್ರ ಸ್ವಲ್ಪ ನಿಮ್ಗ್ರಿ.
ಮಾಮಿ, ಯಾರ ರೈಸ್ ಅದ?
ಗೀ ರೈಸ್.
ಬಗಾರ್ ರೈಸ್ ಅಲ್ಲ?
ಬಗಾರ ಅಲ್ಪ.
ಮುನ್ನ
ಗೀ ರೈಸ್ ಮಾಡ್ಕೊಂಬಂದೆ.
ಫೋನ್ ಬೇಕಾ?
ಕಿಸ್ಕಾ?
ತೋರಿ ಪಟ್ ಪಟ್ ಯಾಸ್ಮಿನೇ.
मुझे भी.
ಮತ್ತೆ ಆಮ್ಯಾಗ ಸಿಗುದಿಲ್ಲ ನೋಡಿ ನಿಂಗೆ ಪೀಸ್. ಪೀಸ್ ಆಮ್ಯಾಗ ಸಿಗುದಿಲ್ಲ.
ಸಿಗಲ್ಲ ಅನ್ನೋದು.
ನಾ ಇಲ್ಲಿ ಮುಂದೆ ಕುಂತೆ, ನಾ ಈಗ ಮುಂದೆ ಕುಂತೇನಿ.
ಪ್ಲಾಸ್ಟಿಕ್ ಕುಂತ್ರ ಸಿಗಲ್ಲ ನೋಡ.
ನೀ ಹಂಗಂತೇಳಿ ಮಾಮಿ, ನೀ ಮತ್ತೆ ನಾನು ಲಾಸ್ಟಿಗೆ ಕೊಟ್ಟಿಗಿತಿ.
ಹೋಗಿ ಬರ್ತಿರ್ವಾ? ಟೈಮ್ ಎಷ್ಟು ಆತು? ಹತ್ತು ಗಂಟೆ ಆತನ. ನಾಳೆ ಜಲ್ದಿ ಬರ್ರಿ. ಹ್ಞೂ ಆಪ, ಬೆಳಗ್ಗೆ ಲಗು ಬರ್ರಿ. ತರಕಾರಿ ಅದೆಲ್ಲ ತೊಗೊಂಬರ್ತೀನಿ ರೀ ಬೆಳಿಗ್ಗೆ. ತಗೊಂಬಂದು ಮತ್ತೆ ಇದಕ್ಕೆ ಹೋಗ್ಬೇಕು ನಾ, ಹುಬ್ಳಿಗೆ ಹೋಗ್ಬೇಕು ಅಮ್ಮ ಕರ್ಕೊಂಡು. ಅದಕ್ಕೆ ರೀ ಸ್ವಲ್ಪ ನೀವೆಲ್ಲ ಇಲ್ಲೇ ಇರುತ್ತೆ, ಅದು ಮಾಡ್ಕೊಂತೇನ್ರಿ. ಹಾಂ.
ನೀವು ಬರ್ರಿ ನಾಳೆ ಲಗುನ. ಕರ್ಕೊಂಡ್ ಬಂದ್ಬಿಡ್ರಿ ಇಲ್ಲಿ.